ಶೋಭಾ ಅವರೇ, you safe.
ನಾನು ಕಂಟಿನ್ಯೂ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಯಾಕೆ ಒಳಗ್ ಹೋಗಿದ್ರಿ?
ಇರೋಕ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಹೊರಗಡೆ ಬೇಕಾ? I am opening the door for you.
Wild ಕಾರ್ಡ್ನಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿ ಕ್ವಿಟ್ ಮಾಡಿ ಹೊರಗಡೆ ಬಂದಿದ್ದು ನಿಜಾನ ಅಥವಾ ಕಡೆ ಕ್ಷಣದಲ್ಲಿ ಏನಾದರೂ ಬದಲಾವಣೆ ಆಯ್ತಾ? ಇವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂದಿದ್ದಕ್ಕೆ ಕಾರಣವಾದರೂ ಏನು? ಕಿಚ್ಚ ಸುದೀಪ್ ಇವರ ಮಾತು ಕೇಳಿ ಬಿಗ್ ಬಾಸ್ ಮನೆಯ ಬಾಗಿಲು ಓಪನ್ ಮಾಡಿಸಿದ್ದು ಏಕೆ? ಇದೆಲ್ಲದರ ಕುರಿತಾದ ಕಂಪ್ಲೀಟ್ ಮಾಹಿತಿ ನೀಡ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇನ್ನು ತಡ ಮಾಡೋದಕ್ಕೆ ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ ನೋಡಿ. ತ್ರಿವಿಕ್ರಮ್ ಮತ್ತು ಗೋಲ್ಡ್ ಸುರೇಶ್ ಶನಿವಾರ ಅಂದ್ರೆ ನಿನ್ನೆಯ ಎಪಿಸೋಡ್ನಲ್ಲೇ ಸೇವ್ ಆಗಿದ್ದಾರೆ. ಉಳಿದ 5 ಜನ ಸ್ಪರ್ಧಿಗಳಲ್ಲಿ ಯಾರೆಲ್ಲ ಸೇವ್ ಆಗಿದ್ದಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ನೋಡುವುದಾದ್ರೆ ಈ 5 ಜನರ ಪೈಕಿ ಮೊದಲು ಸೇವ್ ಆಗೋದೇ ಭವ್ಯಗೌಡ ಅವರು. ಇವರಾದ ನಂತರ ಶೋಭಾ ಶೆಟ್ಟಿ ಅವರು ಸೇವ್ ಆಗ್ತಾರೆ. ನಂತರ ಚೈತ್ರಾ ಕುಂದಾಪುರ್. ಈ 3 ಜನರು ಸೇವ್ ಆಗ್ತಾರೆ. ಇನ್ನು ಉಳಿದುಕೊಂಡಿದ್ದು ಶಿಶಿರ್ ಅವರು ಮತ್ತು ಐಶ್ವರ್ಯ ಅವರು. ಇವರಿಬ್ಬರಲ್ಲಿ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಿಚ್ಚ ಸುದೀಪ್ ಒಬ್ಬೊಬ್ಬರನ್ನೇ ಕೇಳಿಕೊಂಡು ಬಂದಾಗ ಕಿಚ್ಚನಿಗೆ ಶೋಭಾ ಶೆಟ್ಟಿ ದೊಡ್ಡದೊಂದು ಶಾಕ್ ಕೊಡ್ತಾರೆ. ಕಿಚ್ಚನಿಗೆ ಮಾತ್ರ ಅಲ್ಲ, ಇಡೀ ಮನೆ ಮಂದಿಗೆಲ್ಲ ಶೋಭಾ ಶೆಟ್ಟಿ ಮಾತು ಕೇಳಿ ಶಾಕ್ ಆಗುತ್ತೆ. ಯಾಕಂದ್ರೆ ಶಿಶಿರ್ ಅಥವಾ ಐಶ್ವರ್ಯ ಅವರನ್ನ ಎಲಿಮಿನೇಟ್ ಮಾಡೋದನ್ನ ಬಿಟ್ಟು ಶೋಭಾ ಶೆಟ್ಟಿ ಏನ್ ಮಾಡ್ತಾರೆ ಗೊತ್ತೇ? ನಾನೇ ಎಲಿಮಿನೇಟ್ ಆಗ್ತೀನಿ, ನಾನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಹೇಳ್ಬಿಡೋದಾ? ಇವರ ಮಾತು ಕೇಳಿ ಕಿಚ್ಚನಿಗೆ ಶಾಕ್ ಆಗುತ್ತೆ. ಜೊತೆನಲ್ಲಿ ಕನ್ವಿನ್ಸ್ ಮಾಡೋದಕ್ಕೆ ನೋಡ್ತಾರೆ, ಆದ್ರೂ ಕೂಡ ಅವರು ಒಪ್ಪೋದಿಲ್ಲ. ನಾನು ಹೊರಗಡೆ ಹೋಗ್ಲೇಬೇಕಂತೇಳಿ ಹಠಕ್ಕೆ ಬೀಳ್ತಾರೆ, ಕಣ್ಣೀರಿಡ್ತಾರೆ. ಇದನ್ನೆಲ್ಲ ನೋಡಿದಂಥ ಕಿಚ್ಚ ಬೇಜಾರು ಮಾಡಿಕೊಂಡು ಬಾಗಿಲನ್ನ ಓಪನ್ ಮಾಡ್ತಾರೆ. ಬಾಗಿಲು ಓಪನ್ ಇದೆ, ಹೋಗ್ಬೋದು ಅಂತ ಕೂಡ ಹೇಳ್ಬಿಡ್ತಾರೆ ಕಿಚ್ಚ.
ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ ಸರ್. ಇರೋಕ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಹೊರಗಡೆ ಬೇಕಾ? I am opening the door for you.
sir,
Shobha Shetty ತಾನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂದಾಗ ಶಾಕ್ ಆಗಿದ್ದು ಆಗ್ಲೇ ಹೇಳ್ದಾಗೆ ನಾನು ಕಿಚ್ಚ ಸುದೀಪ್ ಅವರು ಮಾತ್ರ ಅಲ್ಲ, ಅಲ್ಲಿದ್ದಂಥ ಮನೆ ಮಂದಿ ಎಲ್ಲ ಶಾಕ್ ಆಗ್ತಾರೆ. ಜೊತೆಯಲ್ಲಿ ವೀಕ್ಷಕರಿಗೂ ಕೂಡ ಆಶ್ಚರ್ಯ ಅನ್ಸುತ್ತೆ, ಇದೇನಾಗಿದೆ ಶೋಭಾ ಶೆಟ್ಟಿಗೆ ಅಂತ ಹೇಳಿ ಶಾಕ್ ಆಗ್ತಾರೆ. ಏನ್ ಈ ರೀತಿ ಹೇಳಿದ್ರಲ್ಲ ಅಂತೇಳಿ ಕಿಚ್ಚ ತಮ್ಮ ಮಾತನ್ನ ಶುರು ಮಾಡ್ತಾರೆ. ಜೊತೆಗೆ ಮನವರಿಕೆ ಮಾಡಿಸೋದಕ್ಕೂ ಕೂಡ ಮುಂದಾಗ್ತಾರೆ. ಜನ ವೋಟ್ ಹಾಕಿ ನಿಮ್ಮನ್ನ ಸೇವ್ ಮಾಡಿದರೆ ಯಾಕೆ ಕ್ವಿಟ್ ಮಾಡ್ತಾ ಇದೀರಿ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಶೋಭಾ ಹೇಳ್ತಾರೆ, ಜನತೆಯ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಕಣ್ಣೀರಿಡ್ತಾರೆ. ಆದ್ರೂ ಕೂಡ ಕಿಚ್ಚ ಸುದೀಪ್ ಅವರು ಶೋಭಾ ಅವರಿಗೆ ಸಮಾಧಾನ ಮಾಡಿ ಅರಿವು ಮೂಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಶೋಭಾ ಕಣ್ಣೀರಿಟ್ಟು, ಇಲ್ಲ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಲೇಬೇಕಂತೇಳಿ ಹಠಕ್ಕೆ ಬೀಳ್ತಾರೆ. ಆಗ ಕಿಚ್ಚ ಸುದೀಪ್ ಸಿಟ್ಟು ಮಾಡಿಕೊಂಡು ತಮಗೆ ಇರುವಂತ ಪವರ್ ಬಳಸ್ಕೊಂಡು ಬಿಗ್ ಬಾಸ್ ಮನೆಯ ಬಾಗಿಲನ್ನ ಓಪನ್ ಮಾಡಿಸೇ ಬಿಡ್ತಾರೆ.
ನಾನು ಕಂಟಿನ್ಯೂ ಮಾಡಕ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ.
ನಿಮ್ಮನ್ನ ಸೇವ್ ಮಾಡಿದ್ರಲ್ಲ, ಅವ್ರ ನಂಬಿಕೆ ಮೇಲೆ ತಾವು ಈ ತರ ಕೊಡಕ್ಕಾಗಲ್ಲ. I am opening the door for you.
Shobha Shetty ಯಾಕೆ ಇಷ್ಟು ವೀಕ್ ಆದ್ರು ಅಂತ ಎಲ್ಲರ ಪ್ರಶ್ನೆ ಆಗಿದೆ. ಯಾಕಂದ್ರೆ ತೆಲುಗಿನ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಸಖತ್ ಹವಾವನ್ನ ಕ್ರಿಯೇಟ್ ಮಾಡಿ ಬಂದಿದ್ದ ಶೋಭಾ ಶೆಟ್ಟಿ ಏನಾಯ್ತು ಗುರು ಇಲ್ಲಿ ಅಂತೇಳಿ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಶೋಭಾ ಶೆಟ್ಟಿಗೆ ಎಲ್ಲೋ ಒಂದ್ ಕಡೆ ಹೆಲ್ತ್ ಇಶ್ಯೂ ಆಗ್ತಾ ಇದೆ, ಅವ್ರ ಕೈನಲ್ಲಿ ಸಮರ್ಥವಾಗಿ ಆಟ ಆಡೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ಕೂಡ ಹೇಳ್ತಾ ಇರುವಂಥದ್ದು. ಜೊತೆನಲ್ಲಿ ಮತ್ತೊಂದು ಮೂಲಗಳ ಪ್ರಕಾರ ಶೋಭಾ ಶೆಟ್ಟಿಗೆ ಇದೇ ಡಿಸೆಂಬರ್ ತಿಂಗಳಲ್ಲೇ ಮದುವೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದೆಲ್ಲದರ ಕಾರಣದಿಂದಾಗಿ ಶೋಭಾ ಶೆಟ್ಟಿ ಹೊರಗಡೆ ಹೋಗಲು ಮನಸ್ಸು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇವರು ಹೀಗೆ ನಿರ್ಧಾರ ಮಾಡೋದಾಗಿದ್ರೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡಿದ್ದಾದ್ರೂ ಏಕೆ ಅಂತೇಳಿ ಕೂಡ ಪ್ರಶ್ನೆ ಇಲ್ಲಿ ಕೇಳ್ತಾ ಇರುವಂಥದ್ದು. ಬೇರೆಯವ್ರಿಗಾದ್ರೂ ಅವಕಾಶ ಸಿಗ್ತಾ ಇತ್ತು, ಅಟ್ಲೀಸ್ಟ್ ಇವರು ಬರದೇ ಇದ್ದಂಥ ಸಂದರ್ಭದಲ್ಲಿ ಬೇರೆ ಕಂಟೆಸ್ಟೆಂಟ್ಗಳಿಗಾದ್ರೂ ಬೇರೆಯವ್ರಿಗಾದ್ರೂ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಲ್ವಾ ಬಿಗ್ ಬಾಸ್ ಅಂದ್ರೆ, ಸೊ ಅವ್ರಿಗಾದ್ರೂ ಅವಕಾಶ ಸಿಗ್ತಾ ಇತ್ತು. ಅವರ ಅವಕಾಶವನ್ನು ಇವರೇ ಕಿತ್ಕೊಂಡ್ರು ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಐಶ್ವರ್ಯ ಅವರು ಎಲಿಮಿನೇಟ್ ಆಗೋ ಟೈಮ್ನಲ್ಲಿ ಶೋಭಾ ಶೆಟ್ಟಿ ಅವರು ತಾನೇ ಎಲಿಮಿನೇಟ್ ಆಗ್ತೀನಿ ಅಂತ ಹೇಳಿದ್ದಾರೆ. ಇವರ ಬದಲಿಗೆ ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬೇರೊಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನ ಕಳಿಸಿದ್ರೆ ಈ ರೀತಿ ಆಗ್ತಾ ಇರಲ್ಲ ಅಂತ ಕೂಡ ಜನ ಕಮೆಂಟ್ ಮಾಡ್ತಾ ಇರುವಂಥದ್ದು. ಇನ್ನು ಶೋಭಾ ಶೆಟ್ಟಿ ಅವರು ನಿಜವಾಗ್ಲೂ ಎಲಿಮಿನೇಟ್ ಆದ್ರ ಕಿಚ್ಚ ಡೋರ್ ಓಪನ್ ಮಾಡಿಸಿದ್ರಲ್ಲ, ಶೋಭಾ ಹೊರಗಡೆ ಹೋದ್ರಾ ಇಲ್ವಾ ಅಂತ ಎಲ್ಲರ ಪ್ರಶ್ನೆ. ನಿಜವಾಗ್ಲೂ ಅವರು ಹೊರಗಡೆ ಈಗಾಗಲೇ ಆಲ್ರೆಡಿ ಹೋಗಿದ್ದಾಯ್ತು, ಹೋಗಿದ್ದಾರೆ ಕೂಡ. ಅವರಿಗೆ ಆರೋಗ್ಯ ಸಮಸ್ಯೆ ಮತ್ತು ಮದುವೆ ಇರೋ ಕಾರಣಕ್ಕೆ ಹೀಗೆ ಕೆಟ್ಟ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೇನನ್ಸುತ್ತೆ ಶೋಭಾ ಶೆಟ್ಟಿ ಅವರು ತೆಗೆದುಕೊಂಡಂತ ನಿರ್ಧಾರದ ಕುರಿತು? ಈ ಕುರಿತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೊರಗಡೆ ಹೋಗಿ ಫೇಸ್ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಅಲ್ಲಿ ಇರಬೇಕು ಅಂತ ಭಯ ಆಗ್ತದೆ.
TV12 Kannada, ಇದು ಕನ್ನಡಿಗರ ಧ್ವನಿ.